ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಸ್ಮಾರ್ಟ್ ಫೋನ್ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸ್ಮಾರ್ಟ್ ಫೋನ್ ಅಲ್ಲಿ WhatsApp ಅಂತ ಇದ್ದೇ ಇರುತ್ತೆ, ಹೌದಾ? ನಿಮ್ಮ ಒಂದು ಮೊಬೈಲ್ ಅಲ್ಲಿರುವಂತಹ WhatsApp ಏನಾದ್ರೂ ಇನ್ನೊಬ್ರು ಹ್ಯಾಕ್ ಮಾಡಿದಾರೋ ಇಲ್ಲ, ಹ್ಯಾಕ್ ಮಾಡಿದ್ದು ಹೇಗೆ ಫೈಂಡ್ ಔಟ್ ಮಾಡೋದು, ನೀವು ಮಾಡುವಂತಹ ಮೆಸೇಜ್, ನೀವು ಮಾಡುವಂತಹ ಒಂದು ಪರ್ಸನಲ್ ವಿಡಿಯೋಸ್ ಎಲ್ಲ ಮೆಸೇಜ್ಗಳು ಬೇರೆಯವರ ಒಂದು WhatsApp ಹೋಗುವಂತಹ ಪರಿಸ್ಥಿತಿ ಕೂಡ ಇದೆ. ಯಾಕಂದ್ರೆ ಇವಾಗಿನ ಒಂದು ಸಿಚುವೇಶನ್ ಅಲ್ಲಿ ನಿಮ್ಮ WhatsApp ಆರಾಮವಾಗಿ ಒಂದು ವೆಬ್ ಸ್ಕ್ಯಾನ್ ಮುಖಾಂತರ ಹೈಕ್ ಮಾಡ್ಬೋದು. ಹಾಗಾದ್ರೆ ನೀವು ಹೇಗೆ ಫೈಂಡ್ ಔಟ್ ಮಾಡ್ಕೊಳ್ಬೋದು? ಒಂದು ವೇಳೆ ನಿಮ್ಮ ಒಂದು WhatsApp ಏನಾದ್ರೂ ಹ್ಯಾಕ್ ಆಗಿದ್ರೆ ಅದನ್ನು ನೀವು ಯಾವ ರೀತಿ ಅದನ್ನು ಹ್ಯಾಕ್ ಅನ್ನು ತೆಗಿಬಹುದು ಅನ್ನೋ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ, ನೇರವಾಗಿ ನಿಮ್ಮ ಒಂದು ಇವಾಗ ನೋಡಿ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ಮೊಬೈಲ್ ಸ್ಕ್ರೀನ್ ಮೇಲೆ ನಾನು WhatsApp on ಮಾಡ್ಕೊಳ್ತೇನೆ. ಇಲ್ಲಿ WhatsApp ಮೇಲೆ ಕ್ಲಿಕ್ ಮಾಡಿ. WhatsApp ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ರೈಟ್ ಸೈಡ್ 3 ಡಾಟ್ಸ್ ಅಂತ ಕಾಣುತ್ತೆ. 3 ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಹಲವಾರು ರೀತಿಯ ಆಪ್ಷನ್ಸ್ಗಳು ನಿಮಗೆ ಸಿಗುತ್ತೆ, ಹೌದಲ್ವಾ? ಇಲ್ಲಿ ಯಾವ ರೀತಿ ಹಲವಾರು ರೀತಿಯ ಆಪ್ಷನ್ಸ್ಗಳು ಸಿಗುತ್ತೆ ಅಂದ್ರೆ, ಇಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಿ, ಸಿಂಪಲ್ ಆಗಿ new group and new community and broadcast lists ಅಂತ ಬರುತ್ತೆ ಅಂಡ್ ಲಿಂಕ್ಡ್ ಡಿವೈಸ್ ಅಂತ ಬರುತ್ತೆ. ನೋಡಿ, ಈ ಲಿಂಕ್ಡ್ ಡಿವೈಸ್ ಮೇಲೆ ಏನ್ ಮಾಡಿ, ಕ್ಲಿಕ್ ಮಾಡಿ. ಇಲ್ಲಿ ಲಿಂಕ್ಡ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಗೆ ಏನ್ ಬರಬಾರ್ದು ಅಂದ್ರೆ ನಿಮ್ಮ ಒಂದು ಜಿಮೈಲ್ ಬರಬಾರ್ದು. ಇಲ್ಲಿ ಯಾವ್ದಾದ್ರು ಒಂದು ಜಿಮೈಲ್ ID ಏನಾದ್ರೂ ಇಲ್ಲಿ ಬಂತು ಅಂದ್ರೆ ಅಲ್ಲಿ ಇಂಪಾರ್ಟೆಂಟ್ ಆಗಿ ಜಿಮೈಲ್ ID ಬಂದಿದ್ರು ಅಂದ್ರೆ ಯಾರಾದ್ರೂ ನಿಮ್ಮ ಒಂದು WhatsApp ಅನ್ನು ಹ್ಯಾಕ್ ಮಾಡಿದಾರಂತ ಅರ್ಥ. ಈ ರೀತಿ ಎಂಟಿ ಬಂದ್ರೆ ನಿಮ್ಮ WhatsApp ಯಾವುದೇ ಕಾರಣಕ್ಕೂ ಕೂಡ ಒಂದು ರೀತಿ ಯಾವುದೇ ರೀತಿ ಹ್ಯಾಕ್ ಆಗಿಲ್ಲ ಅಂತ ಅರ್ಥ. ಒಂದು ವೇಳೆ ಇನ್ನೊಂದು ತರೀಕ ಇದೆ, ಇನ್ನೊಂದು ತರೀಕಾದಲ್ಲಿ ನಿಮ್ಮ WhatsApp ಹ್ಯಾಕ್ ಆಗಿದೆ ಇಲ್ಲ ಅನ್ನೋದು ನೋಡ್ಕೊಳ್ಬೇಕು. ಒಂದ್ ವೇಳೆ ಇಲ್ಲಿ ನಿಮ್ಮ ಒಂದು WhatsApp ಅಲ್ಲಿ ಯಾವ್ದಾದ್ರು ಒಂದು ಜಿಮೇಲ್ ID ಬಂದಿದ್ರೆ, ಕ್ರೋಮ್ ಬ್ರೌಸರ್ ಒಂದು ಲೋಗೋ ಬಂದಿದ್ರೆ ಅದು ಹ್ಯಾಕ್ ಆಗಿದೆ ಅಂತ ಅರ್ಥ. ಇನ್ನೊಂದು ತರೀಕ ಹೋಗ್ಬೇಕು, ಈ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ಸೆಟ್ಟಿಂಗ್ಸ್ಗೆ ಹೋಗಿ, ಸೆಟ್ಟಿಂಗ್ಸ್ಗೆ ಹೋಗಿದ ಮೇಲೆ ನೀವು ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡ್ಬೇಕು. ಯಾವುದು? ಚಾರ್ಟ್ಸ್ ಮೇಲೆ. ಇಲ್ಲಿ ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೇರವಾಗಿ ಚಾಟ್ ಬ್ಯಾಕಪ್ ಅಂತ ಬರುತ್ತೆ. ಚಾಟ್ ಬ್ಯಾಕಪ್ ಮೇಲೆ ಇದು ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮ್ಗೆ ಗೂಗಲ್ ಅಕೌಂಟ್ ಅಂತ ಇದೆ, ಹೌದಲ್ವಾ? ಗೂಗಲ್ ಅಕೌಂಟ್ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಗೂಗಲ್ ಅಕೌಂಟ್ ನಾನ್ ಸೆಲೆಕ್ಟೆಡ್ ಅಂತ ಇರುತ್ತೆ. ಒಂದ್ ವೇಳೆ ಅಲ್ಲಿ ಯಾರ್ದಾದ್ರೂ ಜಿಮೇಲ್ ID ಬಂದು ಕುಳಿತುಕೊಂಡ್ಬಿಟ್ಟಿದ್ರೆ ನಿಮ್ಮ ಒಂದು WhatsApp ಹ್ಯಾಕ್ ಆಗಿದೆ ಅಂತ ಅರ್ಥ. ಒಂದ್ ವೇಳೆ ಇಲ್ಲಿ ನಾನ್ ಸೆಲೆಕ್ಟೆಡ್ ಅಂತ ಇರುತ್ತೆ, ನೀವಾಗ ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ರೀತಿ ಏನಾಗಿಲ್ಲ, WhatsApp ಹ್ಯಾಕ್ ಆಗಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ನಿಮಗೆ. ಇಷ್ಟು ನೀವು ಇದು ಮಾಡ್ಕೊಳ್ಳಿ. ಒಂದ್ ವೇಳೆ ಹ್ಯಾಕ್ ಆಗಿದ್ರೆ ಏನ್ ಮಾಡ್ಬೇಕು? ನೇರವಾಗಿ ನೀವು WhatsApp ಮೇಲೆ, ನೇರವಾಗಿ WhatsApp ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ ಅದನ್ನು ಅನ್ಇನ್ಸ್ಟಾಲ್ ಮಾಡಿಬಿಟ್ರೆ ಸಾಕು. ವಾಪಸ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ, ವಾಪಸ್ ನೀವು ಕ್ರಿಯೇಟ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು WhatsApp ಹ್ಯಾಕ್ ಆಗಿದ್ರು ಕೂಡ ಅದು ಹ್ಯಾಕ್ ಹೋಗ್ಬಿಡ್ತದೆ, ಏನು ತೊಂದರೆ ಇಲ್ಲ. ಇಷ್ಟು ಮಾಡ್ಕೊಳ್ಳಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್.